ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಐಕ್ಯತಾ ಶೋರೂಮ್ಗೆ ಹೋಗಿದ್ವಿ. ಇದು ಮಲ್ಲೇಶ್ವರಂ 8th ಕ್ರಾಸಲ್ಲಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಹೊಸದಾಗಿ ಓಪನ್ ಆಗಿರೋದು ನಿನ್ನೆ. ನೋಡಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು 8th ಕ್ರಾಸಲ್ಲಿ ಬರುತ್ತೆ ಫ್ರೆಂಡ್ಸ್. ಇದು 8th ಕ್ರಾಸಲ್ಲಿ ಬರುತ್ತೆ. ಇವಾಗ ಹೊಸ್ದಾಗಿ ಮಾಡಿರೋದು ನೋಡಿ. ಡೆಕೋರೇಷನ್ ಎಲ್ಲ ಏನು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಡೆಕೋರೇಷನ್ಸ್ ಎಲ್ಲ. ನೋಡಿ, ಈಗ ಒಳಗಡೆ ಹೋಗ್ತಾ ಇರೋದು ಇದು. ನೋಡಿ, ಡೆಕೋರೇಷನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಸ್ಯಾರೀಸ್ಗಳು ಅಷ್ಟೇ, ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದೆ. ಎಲ್ಲ ಸಿಲ್ಕ್ ಸ್ಯಾರೀಸ್ಗಳು, ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಎಂಬ್ರಾಯ್ಡಿಂಗ್ ವರ್ಕ್ಸ್ಗಳು ಮತ್ತು ಮಾಮೂಲಿ ಇದು ಬಟ್ಟೆಗಳು, ಸ್ಯಾರೀಸ್ಗಳು ಎಲ್ಲ ಚೆನ್ನಾಗಿದೆ ನೋಡಿ. ಇದು ಲೆಮನ್ ಕಲರು, ಇದು ಲೆಮನ್ ಕಲರ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಲೈಟ್ ಕಲರು, ತುಂಬ ಚೆನ್ನಾಗಿದೆ ಕಲರು ನೋಡಿ. ಗೊಂಬೆ ಮತ್ತು ಕೆಫೆನೂ ಇದೆ ಇಲ್ಲಿ, ರಾಮೇಶ್ವರ ಕೆಫೆ ನೋಡಿ. ಈಗ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಫ್ಲೋರಲ್ಲಿ ಲೆಹೆಂಗಾ ನೋಡಿ. ಇದು ಫಸ್ಟ್ ಫ್ಲೋರು ನೋಡಿ. ಇಲ್ಲಿ ಲೆಹೆಂಗಾಗಳು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಚಿಕ್ಕ ಮಕ್ಕಳ ಬಟ್ಟೆಗಳು, ರೇಷ್ಮೆ ಲಂಗ ಜಾಕೆಟು, ರೆಡಿಮೇಡು ಸಿಗುತ್ತೆ, ಪೀಸು ಸಿಗುತ್ತೆ ನೋಡಿ. ಇದು ಪ್ಯೂರು ರೇಷ್ಮೆ, ಇದು ತುಂಬ ಚೆನ್ನಾಗಿದೆ ನೋಡಿ. ನೀವು ಶೈನಿಂಗ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಶೈನಿಂಗ್ ನೋಡಿ ಹೇಗಿದೆ ಅಂತ. ಕೆಲವೊಂದು ಬಟ್ಟೆಗಳು ನೋಡಿದ್ರೆ ಅದು ಶೈನಿಂಗ್ ಇರಲ್ಲ, ಏನಿರಲ್ಲ ನೋಡಿ. ಇದು ಪ್ರಿಂಟೆಡ್ ಸಿಲ್ಕ್ ಇದು ನೋಡಿ. ಸಿಲ್ಕ್ ಸ್ಯಾರೀಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಯಾವ ಕಲರ್ ಬೇಕು ನಿಮಗೆ, ತುಂಬ ಚೆನ್ನಾಗಿದೆ ಕಲರ್ಸ್ಗಳು ಮತ್ತು ಕಲೆಕ್ಷನ್ಸ್ಗಳು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಹೋಗಲ್ಲಿ ತಗೊಳ್ಳಿ, ತುಂಬ ಚೆನ್ನಾಗಿದೆ ನೋಡಿರಿ. ಲೆಹಂಗಾಗಳು, ರೇಷ್ಮೆದು ಸಿಲ್ಕ್ದು ಲೆಹಂಗಾ ಎಲ್ಲ ಗ್ರ್ಯಾಂಡ್ ಲುಕ್ ಇದೆ, ತುಂಬ ಚೆನ್ನಾಗಿದೆ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ಮಕ್ಕಳದು ನೋಡಿ, ಇದು ಮಕ್ಕಳದು ಲಂಗ ಜಾಕೆಟು, ರೇಷ್ಮೆ ಲಂಗ ಜಾಕೆಟ್ಗಳು ತುಂಬ ಚೆನ್ನಾಗಿದೆ. ರೆಡಿಮೇಡ್ ಇದೆ, ಪೀಸು ಇದೆ. ನಿಮ್ಗೆ ಯಾವ್ದು ಅನುಕೂಲನೋ ಅದು ತಗೊಳ್ಬೋದು.
ನೋಡಿ, ಲಂಗ ಜಾಕೆಟ್ ಎಷ್ಟು ತುಂಬ ಚೆನ್ನಾಗಿದೆ ನೋಡಿ. ಇದು ಒಂದು ವರ್ಷದ ಮಕ್ಕಳಿಗೆ ಎಲ್ಲ ತಗೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅವ್ರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು, ಹೆಣ್ಮಕ್ಳಿಗೆ ಎಷ್ಟೇ ಸೀರೆ ತೊಗೊಂಡ್ರು ಸಮಾಧಾನ ಆಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಕಲರ್ಫುಲ್ಲಾಗಿದೆ ಇಲ್ಲಿ ಸ್ಯಾರೀಸ್ಗಳೆಲ್ಲ. ಒಂದಕ್ಕಿಂತ ಒಂದು ಜಾಸ್ತಿ ಸ್ಯಾರೀಸ್ಗಳಿದೆ ಮತ್ತು ತುಂಬ ಚೆನ್ನಾಗೂ ಇದೆ. ಪ್ಯೂರ್ ಸಿಲ್ಕು ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಮಕ್ಕಳಿಗೆ ರೇಷ್ಮೆ ಲಂಗ ಜಾಕೆಟ್ ಹೊಲಿಸ್ತೀವಲ್ಲ, ಅದು ಈ ಕಡೆ ಕೆಳಗಡೆ ಇಟ್ಟಿರೋ ಪೀಸ್ಗಳೆಲ್ಲ ಚಿಕ್ಕ ಮಕ್ಕಳದು. ನೋಡಿ, ಎಷ್ಟು ವೆರೈಟೀಸ್ ಇದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಮೇಲೆಲ್ಲ ಸ್ಯಾರೀಸ್ಗಳಿದೆ, ಮೇಲ್ ರ್ಯಾಕಲ್ಲೆಲ್ಲ ಸ್ಯಾರೀಸ್ಗಳಿದೆ. ತುಂಬ ಚೆನ್ನಾಗಿದೆ ಸ್ಯಾರೀಸು. ನೀವು ಹೋಗಿ ನೋಡಿ ಫ್ರೆಂಡ್ಸ್, ಒಂದ್ಸಲಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಹಾಕಿ. ನೋಡಿ, ಲೆಹಂಗ ಇದು ಸಿಲ್ಕ್ದು, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಇದು ಕಲೆಕ್ಷನ್ಸು. ನೋಡಿ, ಇಲ್ಲಿ ಜ್ಯುವೆಲ್ಸು ಇದೆ, ಪರ್ಲ್ದು ಮತ್ತು ಮ್ಯಾಟ್ ಜ್ಯುವೆಲರು ಎಲ್ಲ ಇದೆ. ನೋಡಿ ಸ್ಯಾರೀಸ್ ನೋಡಿ, ಸಿಲ್ಕ್ ಸ್ಯಾರೀಸ್ ಯಾವ ಕಲರ್ ಬೇಕೋ ಆ ಕಲರ್ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ತುಂಬ ಚೆನ್ನಾಗಿದೆ ಸ್ಯಾರೀಸು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡಿ, ಇದು ಯೆಲ್ಲೋ ಕಲರು ಸ್ಯಾರಿ ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ ಸ್ಯಾರೀಸ್ ಮಾತ್ರ. ಎರಡು ಕಣ್ಣು ಸಾಲದು ನೋಡ್ತಾ ಇದ್ರೆ ಅದನ್ನು ನೋಡೋಣ ಇದನ್ನು ನೋಡೋಣ ಅನಿಸ್ತಾ ಇರುತ್ತೆ. ತುಂಬ ಚೆನ್ನಾಗಿದೆ. ನೀವು ಒಂದ್ಸಲಿ ವಿಸಿಟ್ ಕೊಡಿ ಅಲ್ಲಿ, ತುಂಬ ಚೆನ್ನಾಗಿದೆ. Thank you friend.